ಸ್ನೇಹಿತರೆ, ಐದನೇ ತರಗತಿ ಇರತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ರಾಕೇಶ್ ಮುಗ್ದು ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ ಐದನೆಯ ತರಗತಿಯ ಗಣಿತದ ಅಧ್ಯಾಯವಾದಂತಹ ಐದು ಅಂಕಿಯ ಸಂಖ್ಯೆಗಳು ಘಟಕಕ್ಕೆ ಸಂಬಂಧಿಸಿದಂತೆ ಪುನರಾವರ್ತನೆ ಅಭ್ಯಾಸದಲ್ಲಿ ಬರ್ತಕ್ಕಂಥ ಎಲ್ಲ ಸಮಸ್ಯೆಗಳನ್ನು ಈ ಒಂದು ತರಗತಿಯಲ್ಲಿ ಬಿಡಿಸೋಣ. ಮೊದಲನೇದಾಗಿ ಪುನರಾವರ್ತನೆ ಅಭ್ಯಾಸದಲ್ಲಿ ಬರ್ತಕ್ಕಂಥ ಮೊದಲನೇ ಪ್ರಶ್ನೆ, ಕೆಳಗಿನ ಸಂಖ್ಯೆಗಳಿಗೆ ಸ್ಥಾನ ಬೆಲೆ ಪಟ್ಟಿಯನ್ನು ಬರೆಯಿರಿ. ಇಲ್ಲಿ ಎರಡು ಸಾವಿರದ ಆರುನೂರ ಎಂಬತ್ನಾಲ್ಕದ, ಆಮೇಲೆ ಏಳು ಸಾವಿರದ, ಒಂಬತ್ತು ಸಾವಿರದ ಎಂಟುನೂರ ಆರದ, ಎಂಬತ್ತಾರು ಸಾವಿರದ ಎಂಟು ಸಾವಿರದ ಆರುನೂರ ನಲವತ್ತೊಂಬತ್ತದ. ಇದರಲ್ಲಿ ಬಿಡಿ ಹತ್ತು ನೂರು ಸಾವಿರ ಸ್ಥಾನ ಲಾಸ್ಟ್ರಿಂದ ಸ್ಥಾನ ಬೆಲೆ ಕೋಷ್ಟಕ ಪ್ರಕಾರ ಬರೆದಾಗ ಇಲ್ಲಿ ಸಾವಿರ, ನೂರು, ಹತ್ತು, ಆಮೇಲೆ ಬಿಡಿ ಸ್ಥಾನಗಳು, ಇವ ಸ್ಥಾನಗಳಾಗ್ತಾವು. ಅದರಲ್ಲಿ ಯಾವ್ಯಾವ ಸ್ಥಾನದಲ್ಲಿ ಯಾವ್ಯಾವ ಅಂಕಿಗಳು ಬರ್ತಾವ ಅನ್ನೋದನ್ನ ಇಲ್ಲಿ ನೋಡಬಹುದು ನಾವು. ಇಲ್ಲಿ ಎರಡು ಸಾವಿರದ ಆರುನೂರ ಎಂಬತ್ನಾಲ್ಕು ಆಗ್ತದೆ, ಇದು ಎರಡು ಸಾವಿರದ ಆರುನೂರ ಎಂಬತ್ನಾಲ್ಕು ಆಗ್ತದೆ. ಆಮೇಲೆ ಏಳು ಸಾವಿರ ಏಳು ಸಾವಿರ ಆಗ್ತದೆ. ಆಮೇಲೆ ಒಂಬತ್ತು ಸಾವಿರದ ಎಂಟುನೂರ ಆರು ಆಗ್ತದೆ, ಎಂಟು ಸಾವಿರದ ಆರುನೂರ ನಲವತ್ತೊಂಬತ್ತು ಆಗ್ತದೆ. ಈ ಕೆಳಗಿನವುಗಳನ್ನು ಪದಗಳಲ್ಲಿ ಬರೆಯಿರಿ, ಪದಗಳಲ್ಲಿ ಬರಿಬೇಕು. ಒಂದು ಪದಗಳಲ್ಲಿ ಬರೆದಾಗ ಒಂದು ಸಾವಿರದ ಏಳ್ನೂರ ಮೂವತ್ತೊಂಬತ್ತು, ಒಂದು ಒಂದು ಸಾವಿರದ ಒಂದು ಸಾವಿರದ ಏಳುನೂರ ಒಂಬತ್ತು, ಏಳ್ನೂರ ಮೂವತ್ತೊಂಬತ್ತು, ಮೂವತ್ತೊಂಬತ್ತು, ತೊಂಬತ್ತು, ಮೂವತ್ತೊಂಬತ್ತು ಆಗ್ತದೆ. ಇಲ್ಲಿ ನೆಕ್ಸ್ಟ್ ಬರೋದು ಮೂರು ಸಾವಿರದ ಏಳು, ಮೂರು ಸಾವಿರದ ಮೂರು ಸಾವಿರದ ಏಳು ಆಗ್ತದೆ. ನೆಕ್ಸ್ಟು ನಾಲ್ಕು ಸಾವಿರದ ಎಂಬತ್ತೆಂಟು, ಎಂಬತ್ತೆಂಟು. ಎಷ್ಟು? ಹನ್ನೊಂದು, ಹನ್ನೊಂದು ಸಾವಿರದ ಒಂಬೈನೂರು, ಒಂಬೈನೂರು, ಒಂಬೈನೂರು.
ಈ ಕೆಳಗಿನವನ್ನ ಸಂಖ್ಯಾ ರೂಪದಲ್ಲಿ ಬರೆಯಿರಿ. ಸಂಖ್ಯಾ ರೂಪ ಅಂದಾಗ ಇಲ್ಲಿ ನೋಡ್ರಿ, ಒಂಬತ್ತು ಸಾವಿರದ ಮೂರು ನೂರ ಹದಿನೈದು, ಒಂಬತ್ತು ಸಾವಿರದ ಮುನ್ನೂರ ಹದಿನೈದು, ಎಷ್ಟು? ಎರಡು ಸಾವಿರದ ನಾಲ್ಕುನೂರು, ಎರಡು ಸಾವಿರದ ನಾಲ್ಕುನೂರು, ಏಳು ಸಾವಿರದ ಮೂವತ್ತಾರು, ಏಳು ಸಾವಿರದ ಮೂವತ್ತಾರು. ಇನ್ನು ನಾಲ್ಕನೇ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮೂರು ಅಂಕಿಯ ಅತಿ ದೊಡ್ಡ ಸಂಖ್ಯೆಯನ್ನು ಬರೆಯಿರಿ. ನೋಡ್ರಿ, ಮೂರು ಅಂಕಿ ಅತಿ ದೊಡ್ಡ ಸಂಖ್ಯೆ ಯಾವುದಂದಾಗ ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು. ಮೂರು ಅಂಕಿಯ ಅತಿ ಚಿಕ್ಕ ಸಂಖ್ಯೆಯನ್ನು ಬರೀರಿ. ಮೂರು ಅಂಕಿ ಅತಿ ಚಿಕ್ಕ ಸಂಖ್ಯೆ ಯಾವುದಂದ್ರೆ ನೂರು. ನಾಲ್ಕು ಅಂಕಿ ಅತಿ ದೊಡ್ಡ ಸಂಖ್ಯೆಯನ್ನು ಬರೆಯಿರಿ. ನಾಲ್ಕು ಅಂಕಿ ಅತಿ ದೊಡ್ಡ ಸಂಖ್ಯೆ ಯಾವುದಂದ್ರೆ ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು. ನಾಲ್ಕನೇ ಪ್ರಶ್ನೆ, ನಾಲ್ಕು ಅಂಕಿಯ ಅತಿ ಚಿಕ್ಕ ಸಂಖ್ಯೆಯನ್ನು ಬರೆಯಿರಿ. ಅವಾಗ ಒಂದು ಸಾವಿರ ಆಗ್ತದೆ, ಒಂದು ಸಾವಿರ. ಈ ಸಂಖ್ಯೆಗಳನ್ನು ಹೋಲಿಸಿ ಅವುಗಳ ಮಧ್ಯದಲ್ಲಿ ಸಮಚಿಹ್ನೆ, ಹೆಚ್ಚು ಚಿಹ್ನೆ, ಕಡಿಮೆ ಚಿಹ್ನೆಯನ್ನು ಬರೆಯಿರಿ. ಇಲ್ಲಿ ಮೂರು ಸಾವಿರದ ಐದುನೂರ ಅರವತ್ತೇಳು, ನಾಲ್ಕು ಸಾವಿರದ ಐದುನೂರ ಅರವತ್ತೇಳು, ಇದರಲ್ಲಿ ದೊಡ್ಡದು ನಾಲ್ಕು ಸಾವಿರದ ಐದುನೂರ ಐವತ್ತು ಅರವತ್ತೇಳು ಆಗ್ತದೆ. ಇನ್ನು ಆರು ಸಾವಿರದ ಐದುನೂರ ಎಂಬತ್ತೆರಡರಲ್ಲಿ ಮತ್ತು ಆರು ಸಾವಿರದ ಮುನ್ನೂರ ಎಂಬತ್ತೈದರಲ್ಲಿ ದೊಡ್ಡದು ಆರು ಸಾವಿರದ ಐದುನೂರ ಎಂಬತ್ತೆರಡು. ಏಳು ಸಾವಿರದ ಮುನ್ನೂರ ಎಂಬತ್ನಾಲ್ಕು ಮತ್ತು ಏಳು ಸಾವಿರದ ಮುನ್ನೂರ ಎಂಬತ್ನಾಲ್ಕು ಯಾವ ಸಮ ಎರಡು ಸಮಚಿಹ್ನೆ ಆಗ್ತದೆ, ಬೆಲೆ ಸೇಮ್ ಆಗ್ತದೆ. ಕೆಳಗಿನ ಅಂಕಿಗಳನ್ನು ಬಳಸಿ ನಾಲ್ಕು ಅಂಕಿ ಅತಿ ದೊಡ್ಡ ಸಂಖ್ಯೆ ಮತ್ತು ಅತಿ ಚಿಕ್ಕ ಸಂಖ್ಯೆಯನ್ನು ಬರೆಯಿರಿ. ಅಂಕಿಗಳನ್ನು ಪುನರಾವರ್ತಿಸಿದೆ. ಒಂದು, ಎರಡು, ಮೂರು, ನಾಲ್ಕು. ಇಲ್ಲಿ ದೊಡ್ಡ ಸಂಖ್ಯೆ ಬರಿಬೇಕಾದ್ರೆ ಫಸ್ಟ್ ದೊಡ್ಡ ಅಂಕಿ ಬರಿಬೇಕು, ನಾಲ್ಕು, ಆಮೇಲೆ ಮೂರು, ಆಮೇಲೆ ಎರಡು, ನಾಲ್ಕು ಸಾವಿರದ ಮುನ್ನೂರ ಇಪ್ಪತ್ತೊಂದು ಆಗ್ತದೆ. ಇನ್ನು ಚಿಕ್ಕ ಸಂಖ್ಯೆ ಒಂದು ಸಾವಿರದ ಎರಡು ನೂರ ಮೂವತ್ತ್ನಾಲ್ಕು ಆಗ್ತದೆ. ಇನ್ನು ಅತಿ ದೊಡ್ಡ ಸಂಖ್ಯೆ ಬರಿಬೇಕಾದ್ರೆ ಇಲ್ಲಿ ಅತಿ ದೊಡ್ಡ ಅಂಕಿ ತಗೋಬೇಕು, ಎಂಟು ಆರು ಮೂರು ಜೀರೋ, ಎಂಟು ಸಾವಿರದ ಆರುನೂರ ಮೂವತ್ತು. ಇಲ್ಲಿ ಮುನ್ನೂರ ಅರವತ್ತೆಂಟು ಆಗ್ತದೆ. ಇನ್ನು ಎಪ್ಪತ್ತೆರಡು ಸಾವಿರದ ನಲವತ್ತೆರಡು ದೊಡ್ಡ ಸಂಖ್ಯೆ ಆಗ್ತದೆ. ಇಲ್ಲಿ ಚಿಕ್ಕ ಸಂಖ್ಯೆ ಎರಡು ಸಾವಿರದ ನಾಲ್ಕುನೂರ ಐವತ್ತ ಏಳು, ಇದು ಚಿಕ್ಕ ಸಂಖ್ಯೆ ಆಗ್ತದೆ.
ನೆಕ್ಸ್ಟು ಕೆಳಗಿನ ಸಂಖ್ಯೆಗಳನ್ನು ಏರಿಕೆ ಕ್ರಮದಲ್ಲಿ ಬರೆಯಿರಿ. ನೋಡಿ, ಏರಿಕೆ ಕ್ರಮ ಬರಿಬೇಕಾದ್ರೆ ಫಸ್ಟು ಚಿಕ್ಕ ಸಂಖ್ಯೆ, ಅದಕ್ಕಿಂತ ದೊಡ್ಡದು, ಅದಕ್ಕಿಂತ ದೊಡ್ಡದು, ಅದಕ್ಕಿಂತ ದೊಡ್ಡದು ಬೇಕು. ಅಂದ್ರೆ ಎರಡು ಸಾವಿರದ ನಾಲ್ಕುನೂರ ಐವತ್ತಾರು, ಎರಡು ಸಾವಿರದ ನಾಲ್ಕುನೂರ ಅರವತ್ತೈದು, ಎರಡು ಸಾವಿರದ ಐದುನೂರ ಅರವತ್ತೈದು, ಎರಡು ಸಾವಿರದ ಐದುನೂರ ಅರವತ್ತಾರು. ಅಂದ್ರೆ ಇಲ್ಲಿ ಚಿಕ್ಕ ಸಂಖ್ಯೆ ಯಾವುದಂದಾಗ ಎರಡು ಸಾವಿರದ ನಾಲ್ಕುನೂರ ಐವತ್ತಾರು, ಇದಕ್ಕಿಂತ ದೊಡ್ಡದು ಎರಡು ಸಾವಿರದ ನಾಲ್ಕುನೂರ ಅರವತ್ತೈದು, ಇದಕ್ಕಿಂತ ದೊಡ್ಡದು ಎರಡು ಸಾವಿರದ ಐದುನೂರ ನಲವತ್ತಾರು, ಇದಕ್ಕಿಂತ ದೊಡ್ಡದು ಎರಡು ಸಾವಿರದ ಐದುನೂರ ಅರವತ್ತೈದು. ಎರಡನೇದು ಐದು ಸಾವಿರದ ಏಳ್ನೂರ ಅರವತ್ತೆಂಟು, ಐದು ಸಾವಿರದ ಆರುನೂರ ಎಪ್ಪತ್ತೆಂಟು, ಐದು ಸಾವಿರದ ಆರುನೂರ ಎಂಬತ್ತೇಳು, ಐದು ಸಾವಿರದ ಎಂಟುನೂರ ಅರವತ್ತೇಳು. ಇಲ್ಲಿ ಫಸ್ಟ್ ಚಿಕ್ಕದಾಗಿರ್ತಕ್ಕಂಥದ್ದು ಯಾವಂದ್ರೆ ಐದು ಸಾವಿರದ ಆರುನೂರ ಎಪ್ಪತ್ತೆಂಟು, ಆರುನೂರ ಎಪ್ಪತ್ತೆಂಟು, ಐದು ಸಾವಿರದ ಆರುನೂರ ಎಪ್ಪತ್ತೆಂಟು. ಇದಕ್ಕಿಂತ ದೊಡ್ಡದು ಐದು ಸಾವಿರದ ಆರುನೂರ ಎಂಬತ್ತೇಳು, ನಂತರ ಐದು ಸಾವಿರದ ಏಳ್ನೂರ ಅರವತ್ತೆಂಟು, ನೆಕ್ಸ್ಟು ಐದು ಸಾವಿರದ ಎಂಟುನೂರ ಅರವತ್ತೇಳು. ನಂತರ ಎಂಟು ಸಾವಿರದ ಮುನ್ನೂರ ಒಂದು, ಎಂಟು ಸಾವಿರದ ಮುನ್ನೂರ ಹತ್ತು, ಎಂಟು ಸಾವಿರದ ಒಂದುನೂರ ಒಂಬತ್ತು, ಎಂಟು ಸಾವಿರದ ಒಂದೂರ ತೊಂಬತ್ತು. ಇಲ್ಲಿ ಎಂಟು ಸಾವಿರದ ಒಂದುನೂರ ಒಂಬತ್ತು ಕೊಮ ಎಂಟು ಸಾವಿರದ ಒಂದುನೂರ ತೊಂಬತ್ತು ಕೊಮ ಎಂಟು ಸಾವಿರದ ಒಂಬತ್ತು ಒಂದು ಕೊಮ ಎಂಟು ಸಾವಿರದ ಒಂಬತ್ತು ಹತ್ತು ಆಗ್ತದೆ. ಇದು ಏರಿಕೆ ಕ್ರಮದಲ್ಲಿ ಬರೆದಾಗ ಈ ರೀತಿ ಆಗ್ತದೆ. ಇನ್ನು ಕೆಳಗಿನ ಸಂಖ್ಯೆಗಳನ್ನು ಇಳಿಕೆ ಕ್ರಮದಲ್ಲಿ ಬರೀರಿ. ಇಳಿಕೆ ಕ್ರಮದಲ್ಲಿ ಬರಿಬೇಕಾದ್ರೆ ಫಸ್ಟ್ ದೊಡ್ಡ ಸಂಖ್ಯೆ ಬರೀಬೇಕು. ಇದು ದೊಡ್ಡ ಸಂಖ್ಯೆ ಅಂದ್ರೆ ಮೂರು ಸಾವಿರದ ಎಂಟುನೂರ ಮೂವತ್ತು, ಮೂರು ಸಾವಿರದ ಎಂಟುನೂರ ಮೂವತ್ತು. ಅದಕ್ಕಿಂತ ಚಿಕ್ಕದು ಮೂರು ಸಾವಿರದ ಮೂವತ್ತೆಂಟು, ಆಮೇಲೆ ಎರಡು ಸಾವಿರದ ಒಂಬತ್ತು ನಲವತ್ತು. ಚಿಕ್ಕ ಸಂಖ್ಯೆ ಬರಬೇಕು ಎರಡು ಸಾವಿರದ ಎಂಟುನೂರ ಮೂವತ್ತೊಂದು ಮೂವತ್ತೆಂಟದ ಎರಡು ಸಾವಿರದ ಒಂಬೈನೂರ ನಲವತ್ತೇಳು, ನಾಲ್ಕುನೂರ ಒಂಬತ್ತು ನಲವತ್ತೇಳು. ಅದಕ್ಕಿಂತ ಚಿಕ್ಕದು ಎರಡು ಸಾವಿರದ ಒಂಬತ್ತು ಮೂವತ್ತು.
ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ಇಳಿಕೆ ಕ್ರಮದಲ್ಲಿ ಬರೀ. ಇಳಿಕೆ ಅಂದಾಗ ದೊಡ್ಡ ಸಂಖ್ಯೆ ಬರೀಬೇಕು. ಆಗ ದೊಡ್ಡ ಸಂಖ್ಯೆಯಲ್ಲಿ ನಾಲ್ಕು ಸಾವಿರದ ಒಂಬೈನೂರ ಎಂಬತ್ತೆರಡು, ಅದಕ್ಕಿಂತ ಚಿಕ್ಕದು ನಾಲ್ಕು ಸಾವಿರದ ಎಂಟುನೂರ ತೊಂಬತ್ತೆರಡು, ಮತ್ತು ನಾಲ್ಕು ಸಾವಿರದ ಎಂ ಏಳ್ನೂರ ಏಳ್ನೂರ ತೊಂಬತ್ತೆರಡು, ನೆಕ್ಸ್ಟು ನಾಲ್ಕು ಸಾವಿರದ ಎಂಬತ್ತೆರಡು, ನೆಕ್ಸ್ಟು ಐದು ಸಾವಿರದ ಆರುನೂರ ಎಪ್ಪತ್ತೆಂಟು, ಐದು ಸಾವಿರದ ಏಳ್ನೂರ ಎಪ್ಪತ್ತೆಂಟು, ಐದು ಸಾವಿರದ ಎಂಟುನೂರ ಎಪ್ಪತ್ತೆಂಟು, ಐದು ಸಾವಿರದ ಒಂಬತ್ತು ಎಪ್ಪತ್ತೆಂಟು. ಇಲ್ಲಿ ಐದು ಸಾವಿರದ ಒಂಬೈನೂರ ಎಪ್ಪತ್ತೆಂಟು ದೊಡ್ಡದು, ಅದಕ್ಕಿಂತ ಐದು ಸಾವಿರದ ಎಂಟುನೂರ ಎಪ್ಪತ್ತೆಂಟು ಚಿಕ್ಕದು, ಆಮೇಲೆ ಐದು ಸಾವಿರದ ಏಳ್ನೂರ ಎಪ್ಪತ್ತೆಂಟು, ಆಮೇಲೆ ಐದು ಸಾವಿರದ ಆರುನೂರ ಎಪ್ಪತ್ತೆಂಟು ಚಿಕ್ಕದಾಗ್ತದೆ. ಇಷ್ಟು ಪುನರಾವರ್ತ ಅಭ್ಯಾಸದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದ್ರು ಡೌಟ್ಸ್ ಇದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to all.